ಈಗ ನೋಡ್ಬೋದು ಗುಲಾಬಿ ಕೃಷಿನಲ್ಲಿ ನೋಡಿ ಈ ಕಡೆ ಸ್- ಪ್ರಾರಂಭ ಆಗಿದೆ. ಇದರಲ್ಲಿ ಸ್ವಲ್ಪ ಸಮಸ್ಯೆಗಳು ಕಾಣಿಸ್ತಾ ಇದೆ. ಇಲ್ಲಿ ಏನೋ ಒಂದು ಸಮಸ್ಯೆ ಇದೆ ಅಂತ ಹೇಳ್ತಾರಲ್ವಾ, ಆ ರೀತಿ ನೋಡಿ ಸಮಸ್ಯೆ ಇದೆ. ಬಡ್ಸ್ ಒಣಗತಕ್ಕಂಥದ್ದು, ಚೆನ್ನಾಗಿರೋ ಬಡ್ಸ್ನು ನೀವು ಗಮನಿಸ್ಬೋದು. ಮತ್ತೆ ಈ ಕಡೆ ಒಣಗಿರೋ ಬಡ್ಸ್ನು ನೋಡಿ. ಇದನ್ನ ತ- ಇದು ತೆಗಿಯೋದಕ್ಕೆ ಮತ್ತೆ ಗಿಡನ ಕಟಿಂಗ್ ಮಾಡೋದಕ್ಕೆ ಏನ್ ಕಾರಣ, ಹಾಫ್ ಕಟಿಂಗ್, ಬೇಬಿ ಕಟಿಂಗ್ ಅಂತ ಹೇಳ್ತಾರೆ. ಈ ಕಡೆ ಗಿಡ ಚೆನ್ನಾಗಿದೆ. ಮತ್ತೆ ನೀವು ಈ ಕಡೆ ನೋಡ್ಬೋದು ಸಡನ್ ಆಗಿ ಯಾವ ರೀತಿ ಕಟಿಂಗ್ ಆಗಿದೆ ಅಂತ, ಬೇಬಿ ಕಟಿಂಗ್ ಅಂತ. ಆಲ್ಮೋಸ್ಟ್ ಸೆವೆಂಟಿ ಫೈವ್ ಪರ್ಸೆಂಟ್ ತೋಟ ಇದೇ ರೀತಿನೇ ಕಟ್ ಮಾಡಿದೆ. ಇದರಿಂದ ಅನುಕೂಲ ಏನು, ಇದರಿಂದ ಯಾವುದ್ರಲ್ಲಿ ಯಾವ ಟೂಲಲ್ಲಿ ಇದೇ ರೀತಿ ಕಟ್ ಮಾಡಿದ್ವಿ, ಖರ್ಚು ಎಷ್ಟು ಬಂತು, ಎಲ್ಲ ಕಂಪ್ಲೀಟ್ ಡೀಟೇಲ್ ಇದರಲ್ಲಿ ಇರುತ್ತೆ ನೋಡಿ. ನಮ್ಮ ಚಾನಲ್ನ ವೀಕ್ಷಕರಿಗೆಲ್ಲ ಸ್ವಾಗತ. ಇವತ್ತು ಕೃಷಿ ಬಗ್ಗೆನೇ ವಿಡಿಯೋಗಳು ಮಾಡೋಣ. ಇತ್ತೀಚೆಗೆ ಹೆಚ್ಚು ಆ, ಅಂದ್ರೆ ಹಳ್ಳಿಕಾರ ಹಸುಗಳ ಬಗ್ಗೆ ಹೆಚ್ಚು ಪ್ರಚಾರ ಮಾಡೋದಕ್ಕೆ ಹಳ್ಳಿಕಾರ ತಳಿ ಉಳಿಸಿ ಬೆಳೆಸಿ ಅಂತ ವಿಡಿಯೋಸ್ ಮಾಡ್ತಾ ಇದ್ವಿ. ಈಗ ಮತ್ತೆ ಬ್ಯಾಕ್ ಟು agriculture ಅಂದ್ಬಿಟ್ಟು agriculture ಬಗ್ಗೆ ರಿಲೇಟೆಡ್ ಅಲ್ಲಿ ಈಗ ಸಾಮಾನ್ಯ ಗುಲಾಬಿ ಕೃಷಿ ಮಾಡೋರಿಗೆ ಇವತ್ತಿನ ವಿಡಿಯೋ ತುಂಬಾ ಅನುಕೂಲ ಆಗುತ್ತೆ ಅಂತ ಹೇಳ್ಬೋದು. ಯಾಕೆಂದ್ರೆ ಒಂದು ಚಿಕ್ಕ ಯಂತ್ರದಿಂದ ಗುಲಾಬಿ ಕೃಷಿಕರಿಗೆ ಯಾವ ರೀತಿ ಯೂಸ್ ಆಗುತ್ತೆ ಅದ್ರ ಬಗ್ಗೆ ಇವತ್ತಿನ ವಿಡಿಯೋ. ನೋಡ್ತೀನಿ ವಿಚಾರ ಅಂದ್ರೆ ವಿಶೇಷ ಅಂತಾನೆ ಅನ್ಸ್ಬೋದು farmers ಗೆ. ನೀವು ನೋಡ್ಬೋದು ನನ್ನ ಕೈಯಲ್ಲಿ ಏನಿದೆ, ಸೇಮ್ ರ್ಯಾಂಬೋ ಗನ್ ತರ ಇದೆ ಅಲ್ವಾ. ಇದರಿಂದ ಸುಮಾರು farmers ಗೆ ಅನುಕೂಲ ಆಗುತ್ತೆ. ಇದು ಟೂಲ್ಸ್ ಅಡ್ವರ್ಟೈಸ್ ಅಂತ ಅನ್ಕೋಬೇಡಿ, ಇದರಿಂದ ರೈತರಿಗೆ ಏನು ಯೂಸ್ ಆಗುತ್ತೆ ಅಂತ ನೋಡ್ಬೋದು. ಈಗ ನೋಡ್ಬೋದು ಈ ಕಡೆ ನೀವು ಒಂದ್ಸಲ ನೋಡಿ rose ಅಲ್ಲಿ ಕಟಿಂಗ್ ಹಾಕಿರೋದು, ಮತ್ತೆ ಆ ಕಡೆ ತೋರ್ಸೋದು, ಆ ಕಡೆ ನೋಡ್ಬೋದು ನೀವು ಅಲ್ಲಿ ಕಟಿಂಗ್ ಹಾಕದೇ ಇರತಕ್ಕಂಥದ್ದು, ಮತ್ತೆ ಇಲ್ಲಿ ಕಟಿಂಗ್ ಹಾಕಿರೋದು. ಕಾರಣ ಏನು ಅಂತ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಇದರಲ್ಲಿ ಇದು ಟೂಲ್ ಇದರಿಂದ ನಮಗೆ farmers ಗೆ ಯೂಸ್ ಏನು, ಇದರಿಂದ ಎಷ್ಟು ನಮಗೆ farmers ಗೆ ಅಂದರೆ ನಮಗೆ ಎಷ್ಟು ಉಳಿತಾಯ ಆಗಿದೆ, ಇದನ್ನ ಕಟ್ ಮಾಡದೇ ಇದ್ದಿದ್ರೆ ಕಟ್ ಮಾಡೋದಕ್ಕೆ ಕಾರಣ ಏನು, ಇದರಿಂದ ನಮಗೆ ಏನು ಉಳಿತಾಯ ಆಗಿದೆ, ಎಲ್ಲನೂ ಕಂಪ್ಲೀಟ್ ಡೀಟೇಲ್ ಹೇಳ್ತೀನಿ. ಇದು ಕೊನೆವರೆಗೂ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ಇಲ್ಲ ಅಲ್ಲಲ್ಲಿ ಸ್ಕಿಪ್ ಮಾಡಿ, ಆ, ನಾವು ಸಾಮಾನ್ಯವಾಗಿ ವಿಡಿಯೋನ ಎಡಿಟ್ ಮಾಡಿ ಕಟ್ ಮಾಡಿ ಅನಾವಶ್ಯಕವಾದ ವಸ್ತು ಅನ್ನೋ ಸೀನ್ಸ್ನ ತೆಗೆದಿರ್ತೀವಿ. ನೀವು ಎಡಿಟ್ ಮಾಡೋ ಥರ ನೋಡಬೇಡಿ, ಫಸ್ಟಿಂದ ಲಾಸ್ಟ್ವರೆಗೂ ನೋಡಿ, ವಿಡಿಯೋ ಕ್ಲೀನಾಗಿ ಅರ್ಥ ಆಗುತ್ತೆ ಏನಕ್ಕೆ ಮತ್ತು ರೈತರಿಂದ ರೈತರಿಗೆ ಇದರಿಂದ ಏನು ಉಪಯೋಗ ಮತ್ತು ಎಷ್ಟು. ಈಗ ಗುಲಾಬಿ ಕೃಷಿನಲ್ಲಿ ಸಾಮಾನ್ಯವಾಗಿ ಇದು ಒಳ್ಳೆ ಉಪಯೋಗಕ್ಕೆ ಬರುತ್ತೆ. ಕಾರಣ ಏನಂದ್ರೆ ಈಗ ಸೀಸನ್ ಚಳಿಗಾಲ ಈ ಕೊಳಪೆ ರೋಗ ಅಂತ ಹೇಳ್ಬೋದು. ನಿಮ್ಗೆ ಎದುರುಗಡೆನೆ ಹಂಗೆ ಕಾಣಿಸ್ತಾ ಇದೆ ನೋಡಿ, rose ಫ್ಲವರ್ ಎಲ್ಲ ಸುಟ್ಟೋಗಿದೆ ಆ ಗಿಡದಲ್ಲಿ, ಆ ತರ ರೋಗ ಬಂದಿದೆ. ಇದನ್ನ ಮೇಲ್ಮುಖವಾಗಿ ಅಂದ್ರೆ ಒಂದು ಅರ್ಧ ಅಡಿ ಬಿಟ್ಟು ಅರ್ಧ ಅಡಿ ಒಂದ್ ಅಡಿನಲ್ಲಿ ಬಿಟ್ಟು ಕಟ್ ಮಾಡೋದಕ್ಕೆ ಆ ಏನ್ ಕಾರಣ ಅಂದ್ರೆ ಈಗ ಚಳಿಗಾಲ ಆಲ್ಮೋಸ್ಟ್ ಎಂಡ್ ಆಗ್ತಾ ಬಂದಿದೆ, ಫಿಫ್ಟೀನ್ ಡೇಸ್ ಅಲ್ಲಿ ಲಾಸ್ಟ್ ಆಗುತ್ತೆ. ಈ ರೋಗ ಆನಂತರ ಕಾಡೋದಿಲ್ಲ. ಆದ್ರಿಂದ ಇದನ್ನ ಹಾಗೆ ಕಂಟ್ರೋಲ್ ಮಾಡೋದಕ್ಕೆ ಸ್ವಲ್ಪ ಔಷಧಿಗಳು ಸ್ಪ್ರೇ ಜಾಸ್ತಿ ಮಾಡ್ಬೇಕಾಗುತ್ತೆ. ಇದನ್ನ ಹಾಫ್ ಕಟಿಂಗ್, ಬೇಬಿ ಕಟಿಂಗ್ ಅಂತ ಹೇಳ್ಬೋದು. ಇದನ್ನ ಬೇಬಿ ಕಟಿಂಗ್ ಹಾಕೋದಕ್ಕೆ ಲೇಬರ್ಸ್ಗೆ ಸಾಮಾನ್ಯವಾಗಿ ಕೇಳಿದ್ದಕ್ಕೆ ಅವರು ಲೇಬರ್ಸ್ ಸಾಮಾನ್ಯವಾಗಿ ಏನು ತಗೋತಾರೆ ಅಂದರೆ ಆ ದಿನದ ಲೆಕ್ಕ ಲೇಬರ್ ಬರೋದಿಲ್ಲ ಇದಕ್ಕೆ, ನಿಮಗೂ ಗೊತ್ತಿರ್ಬೋದು. ಗಿಡದ ಲೆಕ್ಕ ತಗೋತಾರೆ. ಗಿಡಕ್ಕೆ ಏಳು ರೂಪಾಯಿಂದ ಎಂಟು ರೂಪಾಯಿ ತಗೋತಾರೆ. ನಮ್ದು ಒಂದು ಎಕರೆ ಪ್ರದೇಶದಲ್ಲಿ ಸುಮಾರು ಮೂರು ಸಾವಿರ ಗಿಡ ಇದೆ. ಮೂರು ಸಾವಿರ ಇಂಟು ನಿಮಗೆ ಎಂಟು ರೂಪಾಯಿ ಅಥವಾ ಏಳು ರೂಪಾಯಿ ಅವರೇಜ್ ಅಂತಂದ್ರೂ ಕನಿಷ್ಠ ನಿಮಗೆ ಇಪ್ಪತ್ತು ಸಾವಿರ ರೂಪಾಯಿ ಮೇಲೆ ವರ್ಕೌಟ್ ಆಗುತ್ತೆ. ಅಂದರೆ ಇಪ್ಪತ್ತು ಸಾವಿರ ರೂಪಾಯಿ ಮೇಲೆ ನೀವು ಲೇಬರ್ರೇ ಕೊಡಬೇಕಾಗುತ್ತೆ. ಅಂದರೆ ಅದು ಆಗ್ಲೂ ಅಷ್ಟು ನೀಟಾಗಿ ಬರೋದಿಲ್ಲ. ಕಾರಣ ಏನಂದರೆ ಇದು ಆಗ ನಮಗೆ ಸ್ವಲ್ಪ ಐಡಿಯಾ ಬಂದಿದೆ ಏನಂದರೆ ಈ ಥರ ಟೂಲ್ ಇದ್ದರೆ ಆರಾಮಾಗಿ ಅದನ್ನು ಕಟ್ ಮಾಡ್ಬೋದು, ಕಟ್ ಮಾಡುತ್ತೆ. ಮತ್ತು ಇದ್ರ ಕಾಸ್ಟ್ ಏನು, ಇದರಿಂದ ಉಪಯೋಗವೇನು, ಮತ್ತು ಇದರಿಂದ ಫ್ಯೂಚರಲ್ಲಿ ರೋಗ ಇಲ್ಲಾಂದ್ರೂ ಇದನ್ನ ಯಾವ ರೀತಿ ಕಟ್ ಮಾಡ್ಕೊಂಡ್ರೆ ಅನುಕೂಲ ಏನು ಅಂತ ಹೇಳ್ತೀನಿ. ಅದಕ್ಕೆ ನಾನು ಲ ಕೊನೆವರೆಗೂ ನೋಡಿ ಅಂತ ಹೇಳಿದ್ದು. ಈಗ ಸಾಮಾನ್ಯವಾಗಿ ಇದ್ರಲ್ಲಿ ರೋಗ ಇದೆ, ಏನೋ ಕಟ್ ಮಾಡಿದೆ ಓಕೆ, ಏನೋ ಫಿಫ್ಟೀನ್ ಡೇಸಲ್ಲಿ ಚಿಗುರು ಚೆನ್ನಾಗಿ ಬರುತ್ತೆ, ಫ್ಲವರ್ ಆಲ್ಮೋಸ್ಟ್ ಎಲ್ಲ ಚೆನ್ನಾಗೇ ಬರುತ್ತೆ. ಅದನ್ನು ನಿಮಗೆ ಕಂಟಿನ್ಯೂ ವಿಡಿಯೋದಲ್ಲಿ ತೋರಿಸ್ತೀನಿ ನೆಕ್ಸ್ಟ್ ಎಪಿಸೋಡಲ್ಲಿ. ಈಗ ನೆಕ್ಸ್ಟ್ ಇದರಲ್ಲಿ ಬರಬೇಕಾದ್ರೆ ಮಿರೇಬಲ್ ಗಿಡಗಳು ಸಾಮಾನ್ಯವಾಗಿ ನೀವು ನೋಡ್ಬೋದು, ಇಷ್ಟು ಹೈಟ್ ಆಗ್ಬಿಟ್ಮೇಲೆ ಇದನ್ನ ನೆಲಕ್ಕಾನ ಕಟ್ ಮಾಡ್ತಾರೆ. ಆ ಮಣ್ಣಿನ ಮೇಲ್ಪದರದಿಂದ ನಮಗೆ ಅರ್ಧ ಅಡಿ ಒಂದಡಿ ಬಿಟ್ಟು ಅದನ್ನು ಕಟ್ ಮಾಡ್ತಾರೆ. ಅದೇ ಕಟ್ ಮಾಡಿದ್ಮೇಲೆ ಫಸ್ಟ್ ಕಟ್ ಮಾಡೋದಕ್ಕಿಂತ ಮುಂಚೆ ಇಳುವರಿ ಬರುತ್ತಲ್ಲ ಫ್ಲವರ್ ಇಲ್ಡು, ಅಷ್ಟು ಇಳುವರಿ ಬರೋದಿಲ್ಲ. ಕಾರಣ ಏನಂದ್ರೆ ಗೊತ್ತಿಲ್ಲ, ಒಂದ್ಸಲ ಕಟ್ಟಿಂಗ್ ಆದ್ಮೇಲೆ ಇಳುವರಿ ಬರೋದಿಲ್ಲ, ಅದು ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್. ಆದ್ರಿಂದ ನೀವು ಬೇಬಿ ಕಟಿಂಗ್ ಥರ ಈಗ ನಿಮಗೆ ಮೇಲ್ಮ ಈಗ ಇಷ್ಟು ತುಂಬ ಹೈಟ್ ಹೋಗಿದ್ದಾಗ ಅದರಲ್ಲಿ ಒಂದರಿಂದ ಎರಡು ಅಡಿಗೆ ಹೈಟ್ ಕಡಿಮೆ ಮಾಡ್ಕೊಂಡೆ ಮಾಡ್ಕೊಂಡ್ರೆ ಮತ್ತೆ ಇನ್ನು ಆರು ತಿಂಗಳು ಒಂದು ವರ್ಷ ಮತ್ತೆ ಕಂಟಿನ್ಯೂ ಆಗುತ್ತೆ, ಹೂವನ್ನು ಫ್ಲವರ್ ಚೆನ್ನಾಗಿ ಬರುತ್ತೆ. ಆ ಥರ ಬೇಬಿ ಕಟ್ ಮಾಡ್ಕೋಬೋದು, ಅದೊಂದು ಅನುಕೂಲ ಆಗುತ್ತೆ rose ಕೃಷಿಕರಿಗೆ. ಆಮೇಲೆ ಇದು ಕಾಸ್ಟ್ ಬಂದು ಹೇಳ್ಬೇಕಾದ್ರೆ ಇದು ಅಷ್ಟೊಂದು ಕಾಸ್ಟ್ಲಿ ಏನಾಗೋದಿಲ್ಲ, ಸ್ವಲ್ಪ ಬೇಸಿಕ್ ಇನ್ವೆಸ್ಟ್ಮೆಂಟ್ ನಮಗೆ ಏಳು ಸಾವಿರ ರೂಪಾಯಿ ಆಗುತ್ತೆ. ಇದು ಆನ್ಲೈನಲ್ಲಿ ತರಿಸ್ಕೊಂಡಿದ್ದು ಏಳು ಸಾವಿರ ರೂಪಾಯಿ ನಾವು ಇನ್ವೆಸ್ಟ್ ಮಾಡಿದ್ರು ನಿಮಗೆ ಗೊತ್ತಿರ್ಬೋದು. ಈಗ ಇದನ್ನ ಮೂರು ಸಾವಿರ ಕಟ್ ಮಾಡ್ಬೇಕಂದ್ರೆ ಕನಿಷ್ಠ ಅಂದ್ರೂ ಅದರ ಚೌಕಾಸಿ ಮಾಡಿ ವ್ಯಾಪಾರ ಮಾಡಿದ್ರು ಹತ್ತತ್ರ ಇಪ್ಪತ್ತರಿಂದ ಇಪ್ಪತ್ತೆರಡು ಸಾವಿರ ನಮಗೆ ಕೊಡಬೇಕಾಗಿತ್ತು. ಅದನ್ನ ಒಂದ್ಸಲ ಇದು ಇನ್ವೆಸ್ಟ್ ಮಾಡ್ಮೆಂಟ್ ಮಾಡ್ಕೊಂಡ್ರೆ ಈಗ ನೋಡಿ ಬ್ಲೇಡ್ಗಳು ಚೆನ್ನಾಗಿದೆ. ಮತ್ತೆ ಒಂದು ಎಕರೆ ಆಲ್ಮೋಸ್ಟ್ ಒಂದು ಎರಡು ಸಾವಿರ ಗಿಡ ಮೇಲೆ ಕಟ್ ಮಾಡಿದ್ದೀನಿ. ಈ ಕಡೆ ನೋಡಿದಾಗೆ ನೀವು ಐನೂರಿಂದ ಆರುನೂರು ಗಿಡ ಇದೆ ಅಷ್ಟೇ. ಅದನ್ನು ಇನ್ನು ಒನ್ ಡೇನಲ್ಲಿ ಆರಾಮಾಗಿ ಕಟ್ ಮಾಡ್ಕೋದು ಒಂದು ಟೂ ಅವರ್ಸಲ್ಲಿ. ಮತ್ತು ಇದು ನಮಗೆ ಪರ್ಮನೆಂಟಾಗಿ ಇರುತ್ತೆ machine. ಇದು ಬೇಕಿದ್ದಾಗ ಆಫ್ ಕಟಿಂಗ್ ಹಾಕೋಬೋದು. ಆ ರೀತಿ ಇದು ಸಿಂಪಲ್ ಆಗಿ ಅಂದ್ರೂ ಒಂದ್ಸಲ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನಮ್ಮ farmers ಗೆ ಯೂಸ್ ಆಗುತ್ತೆ. ಇದನ್ನು ನಮ್ಮ ತೋಟದಲ್ಲಿ ಯೂಸ್ ಮಾಡಬೇಕಾದ್ರೆ ನನಗೆ ಫ್ಲ್ಯಾಶ್ ಆಯಿತು, ನಮ್ಮ ರೈತರೊಂದಿಗೆ ಹಂಚ್ಕೋಬೋದು ಅಂತ. ಯಾರೋ ಒಂದು ಇದರಲ್ಲಿ ನಮ್ಮ ವೀಕ್ಷಕರು ನೋಡ್ತಾ ಇದ್ರೆ ಅವ್ರಿಗೆ ಒಂದು ಹತ್ತು ಜನಕ್ಕಾದ್ರೂ ಇದು ಯೂಸ್ ಆಗ್ಬೋದು ಅಂತ. ಯಾಕೆಂದರೆ ಕೃಷಿ ಸಂಬಂಧಿತ ವಿಡಿಯೋಗಳು ಯಾವುದೇ ಇರಲಿ ನಮ್ಮ ವೀಕ್ಷಕರ ಜೊತೆ ಹಂಚ್ಕೊಳ್ತಾ ಇರ್ತೀವಿ. ಮತ್ತು ಇದ್ರ ಬಗ್ಗೆ ಇನ್ನೂ ಹೇಳ್ಬೇಕಾದ್ರೆ, ಇನ್ನೂ ಹೆಚ್ಚಿನ ವಿಚಾರ ಹೇಳ್ಬೇಕಾದ್ರೆ ಕಟ್ ಮಾಡಿ. ಇವಾಗ ಇನ್ನೇನು ಹೇಳೋದು ಇದ್ರ ಬಗ್ಗೆ. ಈ ರೋಸಲ್ಲಿ ಕಟ್ ಮಾಡ್ಬೇಕಾದ್ರೆ ನೀವು ನೋಡ್ಬೋದು, ಈ ಕಡೆ ಬೂಟ್ಗಳು ಹಾಕೊಂಡಿದ್ದೀನಿ. ಕಾರಣ ಏನಂದ್ರೆ ಕಟ್ ಮಾಡಿ ಕೆಳಗಡೆ ಬಿದ್ದಾಗ ಮುಳ್ಳುಗಳು ಇರ್ತಲ್ಲ, ಅದು ಹತ್ಕೋಬಾರ್ದು ಅಂತ. ಮತ್ತೆ ಇದು ಪವರ್ ಸಪ್ಲೈ ಇಂದ ಕೆಲಸ ಮಾಡ್ತಕ್ಕಂಥದ್ದು. ಪೆಟ್ರೋಲ್ ಅಲ್ಲಿ ಅಂದ್ರೆ ನಾವು ನೋಡಿ ಈಗ ಕಟ್ ಮಾಡ್ತೀನಿ, ಈಗ ಸುಮ್ಮನೆ ಕೈ ಹಿಡ್ಕೊಂಡ್ರೆ ಪೆಟ್ರೋಲ್ ಇಂಜಿನ್ ಆದ್ರೆ ಮತ್ತೆ ರನ್ ಆಗ್ತಾನೆ ಇರುತ್ತೆ. ಈ ಪವರ್ ಸಪ್ಲೈಗೆ ಮಾತ್ರ ನಾವು ಏನು ಮಾಡ್ಬೇಕಾದ್ರೆ <clears throat> ನಾನು ಕಾಣಿಸ್ತಾ ಇದ್ದೀನಿ ತಾನೆ.
ಇವಾಗ ಮೇಲ್ಕೆತ್ತು, ಹಾ ಹಾ ಕಲ್ದೀರ ಕೆಳಕಿದ್ಬಿಡು. ಫಿಕ್ಸ್ ಮಾಡ್ಕೊಳೋದೆಲ್ಲ ಹಿಂದೆ ಮುಂದೆ ಮಾಡ್ತಾ ಇರಬೇಕು. ಪವರ್ ಸಪ್ಲೈಗೆ ಮಾಡ್ಕೋಬೇಕಾದ್ರೆ ಯಾವಾಗ ಬೇಕಾ ಅವಾಗ ಯೂಸ್ ಮಾಡ್ಕೋಬೋದು. ಒಂದು ಇನ್ವೆ ಒನ್ ಟೈಮ್ ಇನ್ವೆಸ್ಟ್ಮೆಂಟ್. ನಾವು ಸುಮಾರು ಒಂದು ಮುನ್ನೂರು ಮೀಟ್ರು ವೈರ್ ಹಾಕೊಂಡಿದ್ದೀವಿ. ವೈ ವೈರ್ ತ ಕನೆಕ್ಷನ್ ತಗೊಂಡು ಹೋಗ್ತಾ ಇರೋದು ನೋಡಿ, ಈ ಥರ ಹೊಡ್ಕೊಂಡು ಹೋಗ್ತಾ ಇರೋದು ಅಷ್ಟೇ. ಇದು ಹೊಡಿದಿರನೇ ಹಾಗೆ ಮಾಡ್ಬೋದಲ್ಲ ಅಂತ ನೀವು ಕೇಳ್ಬೋದು. ಇಲ್ಲಿ ನೋಡ್ಬೋದು, ಇಲ್ಲಿ ಹೊಡಿದಿರ ಅಂದ್ರೆ ಒಂದ್ ಒಂದ್ ತಿಂಗಳು ರೆಸ್ಟ್ ಕೊಟ್ಬಿಟ್ಟಿದ್ವಿ. ನೋಡಿ, ಇಲ್ಲಿ ಬಡ್ಸಲ್ಲೆಲ್ಲ ನೋಡಿ ಯಾವ ರೀತಿ ಇದೆ ಅಂತ ಟ್ರಿಪ್ಸು. ಈ ಟ್ರಿಪ್ಸನ್ನ ನಾವು ಔಷಧಿ ಹೊಡೆದು ಖಾಲಿ ಮಾಡ್ಬೇಕಂದ್ರೆ ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿ ಔಷಧಿ ಖಾಲಿ ಮಾಡಬೇಕು. ಆಗ್ಲೂ ಅದು ರೆಕ್ಕೆಗಳು ಬಡ್ಸ್ ಒಳಗಡೆ ಹೋಗಿ ಸೇರ್ಕೊಂಡಿರುತ್ತೆ. ಮತ್ತೆ ಯಾಕೆ ಸುಮ್ಮನೆ ಅಂದ್ಬಿಟ್ಟು ಕ್ಲೀನಾಗಿ ಈ ಥರ ಮಿಷಿನಲ್ಲಿ ಹೊಡೆಯೋದು. ಆಮೇಲೆ ಹೆಂಗೆ ಫಿಫ್ಟೀನ್ ಡೇಸ್ಗೆ ನಮ್ಗೆ ಹೇಗಿದ್ರು ಫ್ಲವರ್ ಬಂದ್ಬಿಡುತ್ತೆ, ಚಿಗುರು ಚೆನ್ನಾಗಿ ಬರುತ್ತೆ. ಅವಾಗ ಔಷಧಿಗಳು ಹೊಡ್ಕೊಂಡು ಚೆನ್ನಾಗಿ ಕಂಟ್ರೋಲ್ ಮಾಡ್ಕೋಬೋದು. ಇದೇ ಉದ್ದೇಶದಿಂದ ಅಷ್ಟು ಮಟ್ಟಿಗೆ ಪವ ಚಿಕ್ಕ ಮಕ್ಳ ಕೈಗೆ ಸಿಗೋ ಥರ ಮಾಡಬೇಡಿ. ಅದರಲ್ಲೂ ಪವರ್ ಕನೆಕ್ಟ್ ಮಾಡಿದ್ಮೇಲೆ ಇದು ಆನ್ ಮಾಡಿ ಇಡಬೇಡಿ, ಯಾಕೆಂದರೆ ಸ್ವಲ್ಪ ಡ್ಯಾಮೇಜ್ ಆಗೋ ಚಾನ್ಸ್ ಇರುತ್ತೆ. ಅದರಿಂದ ಸೇಫ್ಟಿ ಪ್ರಿಕಾಷನ್ಸ್ ತಗೊಳ್ಳಿ, ಚಿಕ್ಕ ಮಕ್ಳು ಇರೋ ಜಾಗದಲ್ಲಿ ಕೊಡಬೇಡಿ. ಈಗ ಪ್ರಾರಂಭದಲ್ಲಿ ನಿಮಗೆ ಸ್ಯಾಂಪಲ್ ಕಟ್ ಮಾಡಿ ತೋರಿಸ್ತೀನಿ ಯಾವ ರೀತಿ ಈಸಿ ಆಗುತ್ತೆ ಅಂತ. ಮತ್ತು ಇದು ಮಂಡಿ ಆಗ್ಬಿಡುತ್ತೆ, ಅಂದರೆ ಮಂಡಿ ಅಂದರೆ ಗೊತ್ತು, ನಮ್ಮ ನ್ಯಾಚುರಲ್ ಲ್ಯಾಂಗ್ವೇಜಲ್ಲಿ ನಾನು ಹೇಳ್ತೀನಿ. ಇದು ಚೂಪ್ ಕಡಿಮೆ ಆಗುತ್ತೆ, ಹಾಗೆ ಹೀಗೆ ಶಾರ್ಪ್ನೆಸ್ ಕಳ್ಕೊಂಬಿಡುತ್ತೆ ಅಂತೇನಿಲ್ಲ. ಈಗ ಆಲ್ಮೋಸ್ಟ್ ಎರಡು ಸಾವಿರ ಗಿಡ ನಾನು ಕಟ್ ಮಾಡಿದ್ದೀನಿ. ಈಗಲೂ ನೋಡ್ಬೋದು ನೀವು ಯಾವ ರೀತಿ ಕಟ್ ಮಾಡುತ್ತೆ ಅಂತ ಬ್ಲೇಡ್ ಇದು. ನಿಮಗೆ ತೋರ್ಸೋದಕ್ಕೆ ಅಂತ ನಾನು ಈಗ ಮಾಡ್ತಾ ಇದ್ದೀನಿ, ನೋಡ್ಬೋದು ಇಲ್ಲಿ ನೋಡಿ. ತುಂಬ ಆಳಕ್ಕೇನು ಕಟ್ ಮಾಡೋದಿಲ್ಲ, ಯಾಕೆಂದ್ರೆ ಈ ವೇಸ್ಟೇಜ್ ಎಲ್ಲ ನೋಡ್ತೀರಲ್ವಾ, ಈ ವೇಸ್ಟೇಜ್ ಈ ಚಿಗುರುಗಳು ಇದೆಲ್ಲನೂ ನೋಡಿ ಈ ರೀತಿ ನೋಡಿ ಯಾವ ರೀತಿ ಹೋಗುತ್ತೆ ಅಂತ. ತುಂಬಾ ಡೀಪ್ ಏನು ಹೋಗೋದಿಲ್ಲ, ಬೇಕಿದ್ರೆ ಹೋಗ್ಬೋದು. ಏಯ್ಟ್ ಎಮ್ ಎಮ್ ಕಡ್ಡಿವರೆಗೂ ಕಟ್ ಮಾಡುತ್ತೆ ಇದು. ನೋಡಿದ್ರಲ್ಲ ಯಾವ ರೀತಿ ಕಟ್ ಮಾಡುತ್ತೆ ಅಂತ. ಸುಮ್ಮನೆ ಟಚ್ ಮಾಡಿದ್ರೆ ಸಾಕು. ಮತ್ತೆ ನೋಡ್ಕೋಬೇಕು, ಕಂಬಿಗಳು ಏನಾದ್ರೂ ಇದ್ರೆ ಅದಕ್ಕೆ ಸಿಕ್ಕದೇ ಇರೋ ತರ, ಕಡ್ಡಿಗಳು ಸಿಕ್ಕದೇ ಇರೋ ತರ ನೋಡ್ಬೋದು. ನೋಡಲ್ಲ, ಏಯ್ಟ್ ಎಮ್ ಎಮ್ ಕಡ್ಡಿಗಳು ಕೂಡ ಯಾವ ರೀತಿ ಹೋಗಿದೆ ಅಂತ. ಈ ತರ ಬೇಬಿ ಕಟ್ ಮಾಡ್ಕೊಂಡ್ರೆ ಮಿರೇಬಲ್ ಕೃಷಿನಲ್ಲೂ ಅಷ್ಟೇ, ಈ ರೀತಿ ಕಟ್ ಮಾಡ್ಕೊಂಡ್ರೆ ಗಿಡ ಹೈಟ್ ಹೋಗೋದನ್ನ ಗಿಡ ಹೈಟ್ ಹೋಗೋದನ್ನ ನೋಡ, ಹೈಟ್ ಹೈಟ್ ಹೋಗಿರುತ್ತಲ್ವಾ, ಆ ತರ ಮಾಡ್ಕೊಂಡ್ರೆ ನಿಮ್ಗೆ ಇನ್ನೂ ಆರು ತಿಂಗಳಿಂದ ವರ್ಷ ಆರಾಮ್ ಮೇಂಟೈನ್ ಮಾಡುತ್ತೆ. ಇದ್ರಲ್ಲಿ ಕಟ್ ಮಾಡೋದ್ರಲ್ಲಿ ಯಾವುದೇ ಅದರಿಂದ ನಾವು ಚಿಕ್ಕ ಮಕ್ಕಳಿಗೆ ಕೊಡ್ಬೇಕಾದ್ರೆ ಹುಷಾರಾಗಿರ್ಬೇಕು ಅಂತ ನೋಡ್ಬೋದಲ್ಲ ಅಂತ ನೀವು ಕೇಳ್ಬೋದು. ಇಲ್ಲಿ ನೋಡ್ಬೋದು, ಇಲ್ಲಿ ಹೊಡಿದಿರ ಅಂದ್ರೆ ಒಂದ್ ಒಂದ್ ತಿಂಗಳು ರೆಸ್ಟ್ ಕೊಟ್ಬಿಟ್ಟಿದ್ವಿ. ನೋಡಿ ಇಲ್ಲಿ ಬಡ್ಸಲ್ಲೆಲ್ಲ ನೋಡಿ ಯಾವ ರೀತಿ ಇದೆ ಅಂತ ಟ್ರಿಪ್ಸು. ಈ ಟ್ರಿಪ್ಸನ್ನ ನಾವು ಔಷಧಿ ಹೊಡೆದು ಖಾಲಿ ಮಾಡ್ಬೇಕಂದ್ರೆ ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿ ಔಷಧಿ ಖಾಲಿ ಮಾಡಬೇಕು. ಆಗ್ಲೂ ಅದು ರೆಕ್ಕೆಗಳು ಬಡ್ಸ್ ಒಳಗಡೆ ಹೋಗಿ ಸೇರ್ಕೊಂಡಿರುತ್ತೆ. ಮತ್ತೆ ಯಾಕೆ ಸುಮ್ಮನೆ ಅಂದ್ಬಿಟ್ಟು ಕ್ಲೀನಾಗಿ ಈ ಥರ ಮಿಷಿನಲ್ಲಿ ಹೊಡೆಯೋದು. ಆಮೇಲೆ ಹೆಂಗೆ ಫಿಫ್ಟೀನ್ ಡೇಸ್ಗೆ ನಮ್ಗೆ ಹೇಗಿದ್ರು ಫ್ಲವರ್ ಬಂದ್ಬಿಡುತ್ತೆ, ಚಿಗುರು ಚೆನ್ನಾಗಿ ಬರುತ್ತೆ. ಅವಾಗ ಔಷಧಿಗಳು ಹೊಡ್ಕೊಂಡು ಚೆನ್ನಾಗಿ ಕಂಟ್ರೋಲ್ ಮಾಡ್ಕೋಬೋದು. ಇದೇ ಉದ್ದೇಶದಿಂದನೇ ಇದು ಕೆಲವು ರೈತರಿಗೆ ಯೂಸ್ ಆಗ್ಬೋದು. ಆಮೇಲೆ ಕೃಷಿ ಇದ್ರಲ್ಲೇ ಅಂತ ಏನೂ ಇಲ್ಲ, ಇದಕ್ಕೆ ತಕ್ಕಾಗಿ ಕೆಲವು ರೈತರು ಐಡಿಯಾಗಳು ಮಾಡ್ತಾರೆ. ಇದನ್ನ ನಾವು ನೋಡಿದ್ರಲ್ಲ, ಅದ್ಭುತವಾದ ವಿಡಿಯೋ ಅಂತ ಅನ್ಸಿಲ್ಲ ಅಂದ್ರೂ ನಮ್ಮ farmers, ಅಂದ್ರೆ ಗುಲಾಬಿ ಕೃಷಿಕರಿಗೆ ಇದರಿಂದ ಸ್ವಲ್ಪ ಅನುಕೂಲ ಆಗ್ಬೋದು. ಮತ್ತೆ ಇದರಿಂದ ಆಗ್ತಕ್ಕಂಥ ಅನುಕೂಲಗಳು, ಅನಾನುಕೂಲಗಳು ಎರಡು ಹೇಳಿದ್ದೀನಿ. ಆ ವಿಡಿಯೋ ನಮ್ಮದು, ಅದರಿಂದ ವಿಡಿಯೋನಲ್ಲಿ ಆಯ್ಕೆ ಮಾಡ್ತಕ್ಕಂಥದ್ದು ಚಾಯ್ಸು ನಿಮ್ಮದು. ಇದೇ ರೀತಿ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಆಗೋಣ. ಅಲ್ಲಿವರೆಗೂ ನಮಸ್ಕಾರ.